ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಕೋಳಿ ಕಜ್ಜಾಯ ಮತ್ತು chicken gravy ಮಾಡೋದು ಹೇಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇವತ್ತು chicken gravy ಮತ್ತು ಇದಕ್ಕೆ ಕಜ್ಜಾಯ ಕಾಂಬಿನೇಷನ್ ಆಗಿ ಕಜ್ಜಾಯ ಮಾಡೋದು ಹೇಗಂತ ನೋಡೋಣ. ಇಲ್ಲಿ ಅರ್ಧ ಕಿಲೋ ಆಗುವಷ್ಟು ಚಿಕನ್ ಇದೆ. ಇದಕ್ಕೆ ಉಪ್ಪು, ಅರ್ಶಿನದ ಪುಡಿ ಮತ್ತು ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು ಎರಡು ಸ್ಪೂನ್ ಮೊಸರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಇದನ್ನೊಂದು ಹತ್ತು ನಿಮಿಷ ಕಲಸಿಡ್ಬೇಕು ನಾವು. ಗ್ರೇವಿ ಮಾಡಲು ಒಂದು ಪಾತ್ರೆಗೆ ನಾನು ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ, ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ಒಂದು ಕಟ್ ಮಾಡಿದ ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆಗೋದ್ರಲ್ಲಿ ನಾವು ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದಿಷ್ಟು ಕಪ್ಪಾಗುವಷ್ಟು ಕಾಯಿ ತುರಿ, ಸ್ವಲ್ಪ ಕಾಯಿ ಹಾಕ್ಬೇಕು ಇದಕ್ಕೆ. ಮತ್ತು ಒಂದು ಗಡ್ಡೆ ಆಗುವಷ್ಟು ಈರುಳ್ಳಿ, ಇವಾಗ ಇದಕ್ಕೆ ಒಂದು ನಾಲ್ಕು ನಾಲ್ಕೈದು ಬೆಳ್ಳುಳ್ಳಿ ಹೆಸರು, ಒಂದು ಸಣ್ಣ ಪೀಸ್ ಆಗುವಷ್ಟು ಚಕ್ಕೆ, ಒಂದು ಹತ್ತು ಕಾಳು ಮೆಣಸು, ಏಲಕ್ಕಿ ಲವಂಗ ಚಕ್ಕೆ, ಇದಕ್ಕೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಇವನ್ನ ಹಾಕಿ ನೈಸಾಗಿ ಮಿಕ್ಸಿ ಮಾಡೋದು. ಇಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಇವಾಗ ಹಸಿಮೆಣಸು, ಇಲ್ಲಿ ಮಲ್ನಾಡ್ ಮಲ್ನಾಡ್ ಕಡೆ ಎಲ್ಲ ಕಜ್ಜಾಯ ಮತ್ತು chicken gravy ಒಳ್ಳೆ ಕಾಂಬಿನೇಷನ್ ಇದು. ಇದಕ್ಕೆ ಕೋಳಿ ಕಜ್ಜಾಯ ಅಂತಲೇ ಹೆಸರಿದೆ. ಅದಕ್ಕೆ ಕಜ್ಜಾಯ ಮಾಡಲಿಕ್ಕೆ ಈ ಗ್ರೇವಿ ಚೆನ್ನಾಗಾಗುತ್ತೆ. ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇದಕ್ಕೀಗ ಕಟ್ ಮಾಡಿದ ಒಂದು ಟೊಮೊಟೊ, ಈಗ ಟೊಮೊಟೊ ಸಾಫ್ಟ್ ಆಗಿದೆ. ಈಗ ಮೊದಲಿಗೆ ಖಾರದ ಪುಡಿ, ಅರ್ಶಿನದ ಪುಡಿ, ಮೊಸರು ಹಾಕಿ ಕಲಸಿಟ್ಟ ಚಿಕನ್ನು ಹಾಕಿದ್ದೆ. ಸ್ವಲ್ಪ ನೋಡಿ ಹಾಕಬೇಕು ಉಪ್ಪು. ಇವಾಗ ಇದು ಬೇಯಲಿಕ್ಕೆ ಬಿಡೋಣ. ಇವಾಗ ಚಿಕನ್ ಚೆನ್ನಾಗಿ ಬೇಯ್ತಾ ಇದೆ. ಈ ಟೈಮ್ನಲ್ಲಿ ನಾವು ಮೊದಲಿಗೆ ಖಾರದ ಪುಡಿ ಹಾಕಿದ್ದು ಚಿಕನ್ ಕಲಸುವಾಗ. ಈಗ ಮತ್ತೆ ಬೇಯುವಾಗ ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಒಂದೂವರೆ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಸ್ವಲ್ಪ ಎಣ್ಣೆ ಬಿಡುವವರೆಗೂ ಸ್ವಲ್ಪ ಬೇಯಿಸ್ಕೋಬೇಕು ನಾವು. ಇದು ಇವಾಗ ಚೆನ್ನಾಗಿ ಎಣ್ಣೆ ಬಿಟ್ಟು ಚಿಕನ್ ಬೆಂದಿದೆ, ಈಗ ಸಾಫ್ಟ್ ಆಗಿದೆ. ಇದು ಮೊದಲಿಗೆ ಮಾಡಿದ ಮಿಕ್ಸಿಯ ಮಸಾಲೆ. ಇದು ಚಕ್ಕೆ, ಕೊಬ್ಬರಿ, ಪುದೀನ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಮಿಕ್ಸಿ ಮಾಡಿದ್ದು. ಇದಕ್ಕಿವಾಗ ನೀರು. ಈ ಟೈಮ್ನಲ್ಲಿ ನಾವು ಉಪ್ಪು ಚೆಕ್ ಮಾಡ್ಕೋಬೇಕು. ಇವಾಗಿದು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಈಗ ಇದಕ್ಕೆ ಚಿಕನ್ ಸಾರಿಗೆ ಕೋಳಿ ಕಜ್ಜಾಯ ಮಾಡಲಿಕ್ಕೆ ನಾನು ಒಂದು ಈರುಳ್ಳಿ ಕಟ್ ಮಾಡಿದ್ದು. ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್, ಒಂದು ಅರ್ಧ ಸ್ಪೂನು ಜೀರಿಗೆ, ಇದಕ್ಕೆ ಒಂದು ಕಪ್ ಆಗುವಷ್ಟು ಅನ್ನ ಇದೆ ಮಿಕ್ಸಿಗೆ ಹಾಕಿ ನೀರು ಹಾಕಿ ಇದು ನೈಸಾಗಿ ಮಿಕ್ಸಿ ಮಾಡೋದು. ಇದು ಅನ್ನ ಮಿಕ್ಸಿ ಮಾಡಾಗಿದೆ. ಈಗ ಈ ಥರ ಮಿಕ್ಸಿ ಮಾಡೋದನ್ನು ನಾವು ಈ ಥರ ಜಲ್ದಿ ಹಿಡ್ಕೋಬೇಕು, ಇಲ್ಲಿದ್ರೆ ಕಜ್ಜಾಯ ಎಣ್ಣೆಗೆ ಬಿಟ್ಟ ತಕ್ಷಣ ಇದು ಹೊಟ್ಟೆ ಸಿಡಿಯುತ್ತೆ. ಅದಕ್ಕಾಗಿ ಈ ಥರ ನಾವು ಇದನ್ನು ಜಲ್ದಿ ಹಿಡ್ಕೊಂಡ್ರೆ ಇದರಲ್ಲಿ ಅನ್ನದಗಳು ಮತ್ತು ಭತ್ತ ಏನಾದ್ರು ಇದ್ದರೆ ಕಜ್ಜಾಯ ಸಿಡಿಯುತ್ತೆ. ಅದಕ್ಕಾಗಿ ನಾವು ಈ ಥರ ಜಲ್ದಿ ಇದು ಮಾಡ್ಕೋಬೇಕು ಇದನ್ನ. ಈ ಕಡೆ chicken saaru ರೆಡಿಯಾಗಿದೆ. ಸೂಪರಾದ chicken gravy ರೆಡಿ. ಇವಾಗ ಇದನ್ನು ಜಲ್ದಿ ಹಿಡಿದಾಗಿದೆ. ಇದನ್ನು ಟೀ ಸೋಸೋದ್ರಲ್ಲಿ ಗಂಟಿಲ್ಲದಂಗೆಲ್ಲ ಇದು ಮಾಡಾಗಿದೆ. ಇದನ್ನ ಇವಾಗ ಕುದಿಯಲು ಬಿಡಬೇಕು, ಬೇಯಲಿಕ್ಕೆ. ಮತ್ತೆ ಇದಕ್ಕೆ ಕುದಿ ಕುದಿಲಿಕ್ಕೆ ಬಿಡಬೇಕೀಗ. ಸ್ವಲ್ಪ ನೀರು ಹಾಕ್ತೀನಿ, ದಪ್ಪಾಗಿದೆ. ಚೆನ್ನಾಗಿ ಇದು ಕುದೀತಾ ಇರುವಾಗ ಇದಕ್ಕೆ ನಾವು ಅಕ್ಕಿ ಹಿಟ್ಟು ಸೇರಿಸ್ಕೋಬೇಕು. ಇವಾಗ ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದು ಕುದೀತಾ ಇದೆ. ಇದಕ್ಕೆ ನಾನೀಗ ಒಣ ಅಕ್ಕಿ ಹಿಟ್ಟಿದ್ದು. ಈ ಮಿಶ್ರಣಕ್ಕೆ ಎಷ್ಟು ಅಕ್ಕಿ ಹಿಡಿ ಹಿಟ್ಟು ಹಿಡಿಯುತ್ತೆ ನಾವು ಅಷ್ಟು ಹಾಕೋಬೇಕು. ನಾನು ಸ್ವಲ್ಪ ಬೇಕು ಹಿಟ್ಟು, ಮೆತ್ತಗಿದೆ.
ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟಾದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿ ಇದು ತಣಿಲಿಕ್ಕೆ ಬಿಡೋಣ. ಇವಾಗ ಹಿಟ್ಟೆಲ್ಲ ಈ ಥರ ಕಲ್ಲಿಗೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ತಣಿಬೇಕು, ಇದು ತಣ್ಣದಾದ್ರ ಮೇಲೆ ನಾದಬೇಕು. ಇವಾಗ ಹಿಟ್ಟನ್ನು ಈ ಥರ ಚೆನ್ನಾಗಿ ನಾದ್ಕೋಬೇಕು. ನಾವು ರೊಟ್ಟಿ ಹಿಟ್ಟಿಗೆ ನಾದ್ದಾಗೆ ನಾದ್ ನಾದ್ಕೋಬೇಕಿದು. ನನ್ನ ಫ್ರೆಂಡ್ ಶ್ವೇತಾ ಅವರು ಹೇಳ್ಕೊಟ್ಟಿದ್ದು, ತುಂಬ ಚೆನ್ನಾಗಾಗತ್ತೆ ಮಾಡಿ ನೋಡು ಅಂತ ಹೇಳಿದ್ರು ಒಂದ್ಸರಿಗೆ. ನಾನು ಟ್ರೈ ಮಾಡಿದ್ದೆ ಒಂದ್ಸರಿಗೆ, ಚೆನ್ನಾಗಿ ಬಂದಿದೆ. ಇವಾಗ ಇದು ಎರಡನೇ ಸರಿ ಮಾಡ್ತಾಯಿದ್ದೀನಿ. ಇಷ್ಟಾದರೆ ಸಾಕು ನೋಡಿ, ಇಷ್ಟು ಸ್ಮೂತ್ ಇದ್ದರೆ ಸಾಕಾಗುತ್ತೆ. ಈ ಕಡೆಯಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಈಗ ಇದನ್ನು ಕೈಗೆ ಸ್ವಲ್ಪ ನೀರು ತಾಗಿಸ್ಕೊಂಡು ಈ ಥರ ಮಾಡ್ಕೋಬೇಕು. ನಮಗೆ ಎಷ್ಟು ದೊಡ್ಡಕ್ಕೆ ಬೇಕೋ ಅಷ್ಟು ದೊಡ್ಡಕ್ಕೆ ಮಾಡ್ಕೋಬೇಕು. ಎಲ್ಲ ಆ ಥರ ಮಾಡಿಟ್ಕೋಬೇಕು. ಇದು ಸ್ವಲ್ಪ ಎಣ್ಣೆಲಿ ಬಿಡುವಾಗ ಈ ಅಕ್ಕಿ ಅನ್ನದಗ್ಗಳು ಈ ಥರ ಏನಾದ್ರು ಇತ್ತು ಅಂದರೆ ಸ್ವಲ್ಪ ಸಿಡಿಯುತ್ತೆ.
I love you. ಮಾತಾಡಲ್ವಾ? ಎರಡು ವರ್ಷದಿಂದ ನಿನ್ನ ಸತಾಯಿಸ್ತಿದ್ದೀನಿ ಅಂತ ನನ್ ನಿನ್ ಜೊತೆ
ಸ್ವಲ್ಪ ನೀರು ತಾಗ್ಸ್ಕೊಂಡು ತಾಗ್ಸ್ಕೊಂಡು ಈ ಥರ ಮಾಡ್ಕೋಬೇಕೆಲ್ಲ. ಫಸ್ಟಿಗೆಲ್ಲ ರೆಡಿ ಮಾಡಿ ಇಟ್ಕೋಬೇಕು.
ಹೇಗಪ್ಪ?
ಹಾಗೆ ಹೀಗೆ ಎಲ್ಲವನ್ನು ರೆಡಿ ಮಾಡ್ಕೋಬೇಕು. ಎಲ್ಲವನ್ನು ಈ ಥರ ಕಜ್ಜಾಯ ರೆಡಿ ಮಾಡ್ಕೊಂಡಾಯಿತು. ಈ ಕಡೆ ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದು. ಈಗ ಇದು ಹೊಟ್ಟಲ್ಲಿ ಸ್ವಲ್ಪ ದೂರ ನಿಂತ್ಕೊಂಡು ಮಾಡಬೇಕು. ಫಸ್ಟು ನೋಡ್ಕೋಬೇಕು, ಬೆಂಕಿ ಸಣ್ಣಲ್ಲಿ ಇಟ್ಕೋಬೇಕು.
ಅಕ್ಕಿಯಲ್ಲಿ ಈ ಥರ ಸ್ವಲ್ಪ ಗಂಟೆ ಏನಾದರೂ ಇತ್ತು ಅಂತ ಹೇಳಿದ್ರೆ, ಅಕ್ಕಿ ಕಾಳು ಇತ್ತು ಅಂದರೆ ಹೊಟ್ಟುತ್ತದೆ. ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಇವಾಗ ಇದು ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡ್ ನಾವು ಈ ಥರ ತಿರುವು ಹಾಕಬೇಕು. ರೋಸ್ಟ್ ಬೇಕಾದ್ರೆ ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಬೇಯಿಸಬೇಕು. ನಮ್ಗೆ ಸ್ವಲ್ಪ ಸ್ಮೂತ್ ಸ್ಮೂತ್ ಆಗಿದ್ದರೆ ಒಂದು ಮೀಡಿಯಮ್ ಇಷ್ಟು ಇರುವಾಗ ಎತ್ತಿದ್ರೆ ಸಾಕಾಗುತ್ತೆ. ನಾನು ಸ್ವಲ್ಪ ರೋಸ್ಟ್ ಮಾಡ್ತೀನಿ, ಇಷ್ಟು ಇರುವಾಗ ಎತ್ತಿದ್ರೆ ಸಾಕಿದ್ದು ಬೆಂದಿರುತ್ತೆ. ಇದು ಹೊಟ್ಟಲ್ಲ. ಲಾಸ್ಟ್ ಟೈಮ್ ಮಾಡಿದಾಗ ನಾನು ಗಾಳಿಸಿ ಮಾಡಿಲ್ಲಾಗಿತ್ತು, ಒಂದು ಎರಡು ಮೂರು ಹೊಟ್ಟಿತ್ತು ನೋಡಿ. ಈ ಥರ ಮಾಡಿದರೆ ಹೊಟ್ಟಲ್ಲ ನೋಡಿ. ಸೂಪರ್ ಆದ ಕಜ್ಜಾಯ ರೆಸಿಪಿ ರೆಡಿ ಆಗ್ತಾಯಿದೆ. ಚಿಕನ್ ಸಾರಿಗೂ ಇದಕ್ಕೂ ತುಂಬ ಚೆನ್ನಾಗುತ್ತೆ. ಇವಾಗ ಇಷ್ಟ ಆದರೆ ಸಾಕು, ರೆಡಿಯಾಗಿದೆ ಈಗ ನೋಡಿ. ಎಷ್ಟು ಚೆನ್ನಾಗಿ ಕಜ್ಜಾಯ ರೆಡಿಯಾಗಿದೆ. ಸೂಪರ್ ಆದ ಕಜ್ಜಾಯ ರೆಡಿ. ಈಗ ಇನ್ನೊಂದು ಸರಿ ಹಾಕ್ತೀನಿ. ಬೆಂಕಿ ಸ್ವಲ್ಪ ಸಣ್ಣದು ಮಾಡಬೇಕು ನೋಡಿ. ಇನ್ನೊಂದು ಬ್ಯಾಚು ರೆಡಿ ಆಗ್ತಿದೆ, ಒಂದೊಂದು ಹೊಟ್ತಾ ಇಲ್ಲ. ನೀವು ನಾನು ಹೇಳ್ದಾಗೆ ಅಕ್ಕಿ ಅನ್ನವನ್ನು ಬೇಯಿಸಿ ಅದನ್ನು ಸೋಸ್ಕೊಂಡ್ರೆ ಏನೇನೂ ಆಗಲ್ಲ ನೋಡಿ, ಚೆನ್ನಾಗಿ ಬರುತ್ತೆ. ಲಾಸ್ಟ್ ಟೈಮ್ ನಾನು ಮಾಡಿದಾಗ ಒಂದು ಎರಡು ಮೂರು ಹೊಟ್ಟಿತ್ತು ನೋಡಿ, ಎಷ್ಟು ಚೆನ್ನಾಗಾಗಿದೆ. ನೀವು ಒಂದ್ಸರಿ ಇದನ್ನು ಮಾಡಿ ನೋಡಿ. ಮತ್ತು chicken gravy ಮತ್ತು ಕೋಳಿ ಕಜ್ಜಾಯ ಮಾಡಿ ನನ್ನ ಮಗಳಿಗೆ ಹಾಕ್ಕೊಟ್ಟಿದ್ದೆ. ಅವಳು ತಿಂದು ಟೇಸ್ಟ್ ನೋಡಿ ಹೇಗಾಗಿದೆ ಅಂತ ಹೇಳ್ತಾಳೆ. ತಿನ್ನು ಮಗ.
ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ಬಂದಿದೆ.
ಒಳಗೆಲ್ಲ ನೋಡಿ ಎಷ್ಟು ಬಫಿ ಬಫಿಯಾಗಿ ಸ್ಪಾಂಜ್ ಥರ ಬಂದಿದೆ ನೋಡಿ. ಇದಕ್ಕೆ chicken saaru ಒಳ್ಳೆ ಕಾಂಬಿನೇಷನ್ನು. ಹೇಗಾಗಿದೆಯಾ?
ತುಂಬ ಸೂಪರ್ ಆಗಿದೆ ಮಮ್ಮಿ.
ಹೌದಾ, ಚೆನ್ನಾಗಿದೆಯಾ?
ಹಾಂ, ನೀವು ಒಂದ್ಸರಿ ಈ ರೆಸಿಪಿಯನ್ನು ಮನೇಲಿ ಟ್ರೈ ಮಾಡಿ ನೋಡಿ.